ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ಹಿಂದಿನ ಕ್ಲಾಸಲ್ಲಿ ಅತ್ತಿಮಬ್ಬೆ ಯಾವ ರೀತಿ ವಿದ್ಯೆಗೆ ಅಂದರೆ ವಿದ್ಯೆಯನ್ನು ಕಲಿಯುವಂಥವರಿಗೆ ಯಾವ ರೀತಿ ಸಹಾಯ ಮಾಡಿದ್ಲು, ಆಮೇಲೆ ಗುರುಕುಲಗಳಿಗೆ ಏನೆಲ್ಲ ಸಹಾಯ ಮಾಡಿದ್ಲು ಅನ್ನೋದನ್ನು ನಾವು ನೋಡಿದ್ವಿ. ಇವಾಗ ಅತ್ತಿಮಬ್ಬೆಯು ತಾಯಿಯಾಗುವ ವಿಚಾರ ತಿಳಿದು ಮನೆಯವರಿಗೆಲ್ಲ ಸಂತಸವಾಯಿತು. ಒಂದು ಸಾವಿರ ಜಿನಾಲಯಗಳನ್ನು ಕಟ್ಟಿಸಬೇಕು, ಒಂದು ಸಾವಿರ ಬಂಗಾರದ ಜಿನಬಿಂಬಗಳನ್ನು ದಾನ ಮಾಡಬೇಕು, ಒಂದು ಸಾವಿರ ಮುನಿಗಳಿಗೆ ಆಹಾರ ನೀಡಬೇಕು ಎಂಬುದೇ ಈಕೆಯ ಮಹಾಬಯಕೆಯಾಯಿತು. ಆ ಬಯಕೆ ಈಡೇರಿತು. ಅತ್ತಿಮಬ್ಬೆಯು ಗಂಡು ಮಗುವಿನ ತಾಯಿಯಾದಳು. ಮಗುವಿಗೆ ಅಣ್ಣಿಗ ದೇವ ಎಂದು ನಾಮಕರಣ ಮಾಡಿದರು. ನೋಡಿ, ಇಲ್ಲೇ ಅತ್ತಿಮಬ್ಬೆ ತಾಯಿ ಆಗುವಂತ ವಿಚಾರವನ್ನು ತಿಳಿದು ಮನೆ ಮಂದಿಗೆಲ್ಲ ಒಂದು ಸಂತೋಷ ಆಯಿತು. ಈ ಇವಳು ತಾಯಿ ಆಗುವ ಒಂದು ಸಂದರ್ಭದಲ್ಲಿ ಇವಳಿಗೆ ಒಂದು ಮಹಾ ಬಯಕೆ ಇತ್ತು, ಆಸೆ ಇತ್ತು. ಏನಪ್ಪಾ ಅಂತಂದ್ರೆ ಒಂದು ಸಾವಿರ ಜಿನಾಲಯಗಳನ್ನ ಕಟ್ಟಿಸಬೇಕು. ಜಿನಾಲಯ ಅಂದ್ರೇನು? ಜೈನ ಮಂದಿರಗಳನ್ನ, ಆ ಜೈನ ಮಂದಿರಗಳನ್ನ ಕಟ್ಟಿಸ್ಬೇಕನ್ನೋದು. ಆಮೇಲೆ ಒಂದು ಸಾವಿರ ಮುನಿಗಳಿಗೆ ಆಹಾರವನ್ನ ನೀಡಬೇಕು. ಆಮೇಲೆ ಒಂದು ಸಾವಿರ ಜಿನಬಿಂಬಗಳನ್ನ, ಆ ತೀರ್ಥಂಕರರ ಜಿನಬಿಂಬ ಅಂತ ಹೇಳಿದೆಲ್ಲ ನಾನು, ತೀರ್ಥಂಕರರ ಒಂದು ಬಂಗಾರದ ಒಂದು ತೀರ್ಥಂಕರರ ಮೂರ್ತಿಗಳನ್ನ, ಆ ಒಂದು ಮೂರ್ತಿಗಳನ್ನ ದಾನ ಮಾಡಬೇಕು ಅನ್ನೋದು ಅವಳ ಒಂದು ಮಹಾ ಬಯಕೆ ಆಯಿತು. ಆ ಬಯಕೆಯನ್ನ ಅವರ ಮನೆಯವರು ಕೂಡ ಈಡೇರಿಸಿದರು. ಮುಂದೆ ಅವರಿಗೆ ಗಂಡು ಮಗು ಆಯಿತು. ಒಂದು ಗಂಡು ಮಗುವನ್ನ ಹೆತ್ತಳು. ಆ ಗಂಡು ಮಗುವಿಗೆ ಅಣ್ಣಿಗ ದೇವ ಎಂದು ನಾಮಕರಣ ಮಾಡಿದರು. ನಾಮಕರಣ ಅಂದ್ರೆ ಗೊತ್ತಲ್ಲ, ಹೆಸರಿಟ್ರು. ಏನಂತ? ಅಣ್ಣಿಗ ದೇವ. ಮಗ ಯಾರ? ಅಣ್ಣಿಗ ದೇವ. ಆ ಒಂದು ಗಂಡು ಮಗುವನ್ನ ಹೆತ್ತಲು, ಆ ಗಂಡು ಮಗುವಿಗೆ ಅಣ್ಣಿಗ ದೇವ ಅಂತೇಳಿ ಹೆಸರಿಟ್ರು. ಅತ್ತಿಮಬ್ಬೆಯು ಕೆಲವು ವೇಳೆ ನಾಗದೇವನೊಂದಿಗೆ ತಾನೂ ಯುದ್ಧಕ್ಕೆ ಹೋಗುತ್ತಿದ್ದಳು. ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಕತ್ತಿ ಹಿಡಿದು ವೀರಾವೇಶದಿಂದ ಹೋರಾಡುತ್ತಿದ್ದಳು. ಇವಳ ಶೌರ್ಯ ಸಾಹಸಗಳನ್ನು ಕಂಡು ಈಕೆ ದಾನಶೂರೆ, ದಯಾಶೂರೆ, ಧರ್ಮಿಷ್ಠೆ ಮಾತ್ರವಲ್ಲ ರಣಧೀರೆ ಎಂದು ಜನರು ಕೊಂಡಾಡುತ್ತಿದ್ದರು. ನೋಡ್ರಿ, ಅತ್ತಿಮಬ್ಬೆ ಮತ್ತೇನ್ ಮಾಡ್ತಾ ಇದ್ಲ? ಅಣ್ಣಿಗ ದೇವನೊಂದಿಗೆ ಸಾರಿ ನಾಗದೇವನೊಂದಿಗೆ ತನ್ನ ಗಂಡನ ಜೋಡಿ ಏನ್ ಮಾಡ್ತಾ ಇದ್ಲ, ಯುದ್ಧಕ್ಕೂ ಕೂಡ ಇವಳು ಹೋಗ್ತಾ ಇದ್ದು. ಹೋಗಿ ಸಾರಥಿಯಾಗಿ ರಥ ನಡೆಸ್ತಾ ಇದ್ಲು. ಸಾರಥಿ ಅಂದ್ರೆ ಗೊತ್ತಲ್ಲ, ರಥವನ್ನ ಯಾರ ನಡೆಸ್ತಾರ ಅವರಿಗೆ ಸಾರಥಿ ಅಂತ ಹೇಳ್ತೇವೆ ನಾವು. ಆ ಸಾರಥಿಯಾಗಿ ರಥವನ್ನ ನಡೆಸ್ತಾ ಇದ್ದು. ಕತ್ತಿ ಹಿಡಿದು ವೀರಾವೇಶದಿಂದ ಹೋರಾಡ್ತಾ ಇದ್ದ. ಶತ್ರುಗಳ ಜೋಡಿ ಆ ಒಂದು ಕತ್ತಿಯನ್ನ ಹಿಡಿದು ಆವೇಶದಿಂದ ಹೋರಾಟವನ್ನ ಮಾಡ್ತಾ ಇದ್ದು. ಇವಳ ಒಂದು ಶೌರ್ಯ ಸಾಹಸವನ್ನ ಕಂಡು ಜನರು ಇವಳನ್ನ ಹೊಗಳ್ತಾ ಇದ್ರು. ಏನಂತ, ಈಕೆಗೆ ದಾನಶೂರೆ, ನೋಡಿ ದಾನವನ್ನ ಮಾಡ್ತಾ ಇದ್ದು, ದಯಾಶೀಲೆ, ದಯವನ್ನು ತೋರಿಸ್ತಾ ಇದ್ದು, ಕಷ್ಟದಲ್ಲಿದ್ದವರಿಗೆ ದಯವನ್ನು ತೋರಿಸ್ತಾ ಇದ್ರು, ಅದಕ್ಕೆ ದಯಾಶೀಲೆ ಅಂತ ಹೇಳ್ತಾ ಇದ್ರು. ಧರ್ಮಿಷ್ಠೆ, ಧರ್ಮವನ್ನ ಎಲ್ಲ ನಂಬ್ತಾ ಇದ್ದು, ಧರ್ಮಕ್ಕ ಬಹಳ ಮಹತ್ವವನ್ನು ಕೊಡ್ತಾ ಇದ್ಲು. ಅದಕ್ಕ ಅಷ್ಟೇ ಅಲ್ಲದೆ ರಣಧೀರೆ, ರಣಧೀರೆ ಅಂದ್ರೆ ರಣರಂಗದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದ, ಶೌರ್ಯದಿಂದ ಸಾಹಸದಿಂದ ಹೋರಾಡ್ತಾ ಇದ್ಲು. ಅದಕ್ಕೆ ರಣಧೀರೆ ಅಂತ ಹೇಳಿ ಜನರು ಇವಳನ್ನ ಕೊಂಡಾಡ್ತಾ ಇದ್ರು, ಕೊಂಡಾಡೋದನ್ನ ಹೊಗಳ್ತಾ ಇದ್ರು. ಮುಂದೆ ನಾಗದೇವನ ಮರಣಾನಂತರ ಅತ್ತಿಮಬ್ಬೆಯು ವೈರಾಗ್ಯ ತಾಳಿದಳು. ತೈಲಪ ಚಕ್ರವರ್ತಿಯು ಅಣ್ಣಿಗ ದೇವನನ್ನು ಲಕ್ಕುಂಡಿ ಪ್ರಾಂತಕ್ಕೆ ಸಾಮಂತನನ್ನಾಗಿ ನೇಮಿಸಿತು. ಅತ್ತಿಮಬ್ಬೆ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಜನ ಜಿನ ದೇವಾಲಯ ಕಟ್ಟಿಸಿದಳು. ಅಲ್ಲಿ ಅವಳ ಶಾಸನವೂ ಇದೆ. ರನ್ನ ಕವಿಯಿಂದ ಅಜಿತ ತೀರ್ಥಂಕರ ಪುರಾಣ ಬರೆಸಿ ಅದರ ಹಸ್ತಪ್ರತಿಗಳನ್ನು ಹಂಚಿದಳು. ತಾನು ಕಟ್ಟಿಸಿದ ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು. ಹೀಗೆ ಧರ್ಮ ಕಾರ್ಯಗಳಲ್ಲಿ ನಿರತಳಾಗಿ ತನ್ನ ಅಂತಿಮ ದಿನಗಳಲ್ಲಿ ಉಪವಾಸ ವ್ರತಗಳನ್ನು ಕೈಗೊಂಡು ಕೀರ್ತಿಶೇಷಳಾದಳು. ನೋಡಿ ಮುಂದೇನಾಗ್ತದ, ನಾಗದೇವನ ಮರಣಾನಂತರ ಈಕೆಯ ಗಂಡ ನಾಗದೇವ ಮರಣವನ್ನ ಹೊಂದತಾನ. ಮರಣವನ್ನು ಹೊಂದಿದ ನಂತರ ಅತ್ತಿಮಬ್ಬೆಯು ವೈರಾಗ್ಯವನ್ನು ತಾಳಿದಳು. ವೈರಾಗ್ಯ ತಾಳಿದಂದ್ರೇನ, ಆಕೆ ಗಂಡನ ಜೋಡಿ ಹೋಗಿ ಯುದ್ಧಕ್ಕೆಲ್ಲ ಹೋಗ್ತಾ ಇದ್ದಲ್ಲ, ಆ ಯುದ್ಧ ಮಾಡೋದು ಅದನ್ನೆಲ್ಲ ಅವಳು ಏನ್ ಮಾಡಿದ್ದು ನಿಲ್ಲಿಸಿದ್ರು. ಮುಂದೇನಾತಪ್ಪ ಅಂದ್ರ ತೈಲಪ ಚಕ್ರವರ್ತಿಯು, ಆ ತೈಲಪ ಚಕ್ರವರ್ತಿ ರಾಜ ಏನ್ ಮಾಡಿದ, ಅಣ್ಣಿಗ ದೇವನನ್ನ ಲಕ್ಕುಂಡಿ ಪ್ರಾಂತಕ್ಕೆ ಸಾಮಂತನನ್ನಾಗಿ ನೇಮಿಸಿದ್ರು. ಸಾಮಂತ ಅಂದ್ರ ಆ ಒಂದು ಲಕ್ಕುಂಡಿಯ ಪ್ರದೇಶದ ಎಲ್ಲಾ ಆಡಳಿತವನ್ನ ನೋಡ್ಕೊಳ್ಳುವುದು, ಅದಕ್ಕೆ ಸಾಮಂತರು ಅಂತ ಹೇಳ್ತಾ ಇದ್ರು. ಅವಾಗ ರಾಜರೇ ಎಲ್ಲವನ್ನು ನೋಡ್ಕೊಳ್ತಾ ಇರ್ಲಿಲ್ಲ, ಒಂದೊಂದು ಭಾಗಗಳನ್ನ ಮಾಡಿ ಒಂದೊಂದು ಪ್ರದೇಶಗಳಿಗೆ ಒಬ್ಬೊಬ್ಬ ರಾಜನನ್ನ ನೇಮಿಸ್ತಾ ಇದ್ರು. ಅವ್ರಿಗೆ ಏನಂತ ಹೇಳ್ತಾ ಇದ್ರು, ಸಾಮಂತ ರಾಜರು ಅಂತ ಹೇಳ್ತಾ ಇದ್ರು. ಇಲ್ಲಿ ಅಣ್ಣಿಗ ದೇವನನ್ನ ಈ ತೈಲಪ ರಾಜ ಏನ್ ಮಾಡಿದ, ಆ ಒಂದು ಲಕ್ಕುಂಡಿ ಪ್ರಾಂತಕ್ಕೆ, ಈಗ ಗದಗ ಜಿಲ್ಲೆಯಲ್ಲೇ ಐತಿ ಲಕ್ಕುಂಡಿ ಹೆಸರು ಕೇಳಿದ್ರೆ ಹಾ ಆ ಲಕ್ಕುಂಡಿ ಪ್ರಾಂತಕ್ಕ ಸಾಮಂತ ರಾಜನನ್ನಾಗಿ ನೇಮಿಸಿದ. ಅತ್ತಿಮಬ್ಬೆ ಏನ್ ಮಾಡ್ತಾಳ, ಮಗನೊಂದಿಗೆ ಅಲ್ಲಿ ಲಕ್ಕುಂಡಿಯಲ್ಲಿ ಹೋಗಿ ನೆಲೆಸಿದ್ರು. ಇಲ್ಲೇ ದೇವಾಲಯ, ಜಿನ ದೇವಾಲಯವನ್ನ ಕಟ್ಟಿಸಿದಳು, ಜೈನ ಮಂದಿರವನ್ನ ಕಟ್ಟಿಸಿದ್ಲು. ಅಲ್ಲಿ ಅವಳ ಶಾಸನವೂ ಇದೆ. ಶಾಸನ ಅಂದ್ರೆ ಕಲ್ಲಿನಲ್ಲಿ ಬರೆದಂತ ಅವರ ಬಗ್ಗೆ, ಒಬ್ಬ ಯಾವುದೇ ವ್ಯಕ್ತಿಯ ಬಗ್ಗೆ ಅವರ ಒಂದು ಜೀವನ ಚರಿತ್ರೆಯನ್ನು ಬರೆದಿರ್ತಾರ, ಅದಕ್ಕಲ್ಲಿ ಶಾಸನ ಅಂತ ಹೇಳ್ತೀವಿ. ಅಲ್ಲಿ ಕಲ್ಲಿನಲ್ಲಿ ಕೆತ್ತಿದಂತ ಒಂದು ಶಾಸನ ಕೂಡ ಅಲ್ಲಿ ಐತಿ. ರನ್ನ ಕವಿಯಿಂದ ಅಜಿತ ತೀರ್ಥಂಕರ ಪುರಾಣ ಬರೆಸಿ ಅದರ ಹಸ್ತಪ್ರತಿಗಳನ್ನ ಹಂಚಿದಳು. ರನ್ನ ಕವಿ ಯಾರು ಬರೆದ? ಅಜಿತ ರನ್ನ ಕವಿಯಿಂದ ಅಜಿತ ತೀರ್ಥಂಕರ ಪುರಾಣವನ್ನು ಬರೆಸಿ ಅದರ ಹಸ್ತಪ್ರತಿಗಳನ್ನು ತಯಾರು ಮಾಡಿಸಿ ಅವುಗಳನ್ನು ಹಂಚಿದಳು. ತಾನು ಕಟ್ಟಿಸಿದ ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು. ತಾನು ಕಟ್ಟಿಸಿದಂತಹ ಜಿನ ಒಂದು ದೇವಾಲಯಗಳಿಗೆ ದತ್ತಿ ನೀಡುವುದು ಅಂತ ಹೇಳ್ತೇವೆ. ದತ್ತಿ ನೀಡುವುದು ಅಂತಂದ್ರೆ ಒಂದು ದಾನವಾಗಿ ಕೊಟ್ಟಂತ ಭೂಮಿ ಇರ್ಬೋದು ಅಥವಾ ಹಣ ಇರ್ಬೋದು, ಅದನ್ನು ನಾವು ದತ್ತಿ ಅಂತ ಹೇಳ್ತೇವೆ. ಈಕೆ ಅನೇಕ ದೇವಾಲಯಗಳಿಗೆ ಜಾಗ ಕೊಡುದು ಅಂದ್ರೆ ಭೂಮಿಯನ್ನ ಕೊಟ್ಟರು, ಜಾಗವನ್ನು ಕೊಟ್ಟು ಅಲ್ಲೇ ಜೈನ ಮಂದಿರಗಳನ್ನ ನಿರ್ಮಾಣ ಮಾಡಕ ಹಚ್ಚಿದ್ದು. ಈ ರೀತಿ ಧರ್ಮ ಒಂದು ಕಾರ್ಯಗಳಿಗೆ, ಧರ್ಮ ಕಾರ್ಯ ಒಂದು ಧರ್ಮ ಜೈನ ದೇವಾಲಯಗಳ ದತ್ತಿಗಳನ್ನು ನೀಡುವುದು, ವ್ರತಗಳನ್ನು ಆಚರಿಸುವುದು, ಆಮೇಲೆ ಅನೇಕ ಪುರಾಣಗಳನ್ನು ಬರೆಸುವುದು, ಅವುಗಳನ್ನು ಅವುಗಳ ಒಂದು ಹಸ್ತಪ್ರತಿಗಳನ್ನು ತಯಾರು ಮಾಡಿ ಅವುಗಳನ್ನೆಲ್ಲ ಹಂಚುವುದು, ಈ ರೀತಿಯಲ್ಲಿ ಮಾಡ್ಕೋತ ಅವಳು ತನ್ನ ಅಂತಿಮ ದಿನಗಳಲ್ಲಿ ಉಪವಾಸ ವ್ರತಗಳನ್ನು ಕೈಗೊಂಡು ಕೀರ್ತಿಶೇಷಳಾದಳು. ಉಪವಾಸ ವ್ರತಗಳನ್ನು ವ್ರತಗಳನ್ನು ಮಾಡಿದರು. ಆ ದೇವರ ನಾಮಸ್ಮರಣೆಯಲ್ಲಿ ಆ ಜಿನತತ್ವಗಳನ್ನು ಬೋಧಿಸುವುದು, ಜಿನತತ್ವಗಳನ್ನೆಲ್ಲ ಪ್ರಚಾರ ಮಾಡುವುದು, ಈ ರೀತಿಯಲ್ಲಿ ಮಾಡಿಕೊಂಡು ಅವಳು ತನ್ನ ಜೀವನದ ಒಂದು ಕೊನೆಗೆ ಕೀರ್ತಿಶೇಷಳಾದಳು. ಕೀರ್ತಿಶೇಷಳಾಗುವುದಂದ್ರೆ ನಿಧನ ಹೊಂದಿದ್ದು. ಅಂದ್ರೆ ಕೀರ್ತಿಶೇಷಳು, ಶೇಷ ಅಂತಂದ್ರೆ ಏನು? ಶೇಷ ಅಂದ್ರೆ ಅಂದ್ರೆ ಏನು ಇಲ್ಲದ ಇರೋದು ಅಂತ. ಕೀರ್ತಿ ಅಂತಂದ್ರೆ ಕೀರ್ತಿ ಹಬ್ಸೋದು. ಅಂದ್ರೆ ನಾವು ಇಲ್ಲದೆ ಇದ್ರೂ ಕೂಡ ನಮ್ಮ ಕೀರ್ತಿ ಏನು ಹಬ್ಬತೈತಲ್ಲ, ಅವಳನ್ನು ನಾವು ಹಾಡಿ ಹೊಗಳ್ತೇವಲ್ಲ, ಅದಕ್ಕೆ ನಾವಿಲ್ಲೇ ಕೀರ್ತಿ ಶೇಷರು ಅಂತಂದೆ ಹೇಳ್ತೇವೆ. ಅಂದ್ರೆ ಮರಣ ಆದ ನಂತರ ಕೂಡ, ನಾವು ಸತ್ತು ಹೋದ ನಂತರ ಕೂಡ ವ್ಯಕ್ತಿಯ ಹೆಸರು ಅಮರವಾಗಿ ಉಳಿತೈತಿ. ನೋಡ್ರಿ, ಆಕೆ ಹತ್ತನೇ ಶತಮಾನ, ಈಗ ಇಪ್ಪತ್ತೊಂದನೇ ಶತಮಾನ ಇದ್ರೂ ಕೂಡ, ಇಷ್ಟು ಶತಮಾನಗಳು ದಾಟಿ ಬಂದರೂ ಕೂಡ ನಾವು ಅವಳ ಬಗ್ಗೆ ಚರಿತ್ರೆಯನ್ನು ಓದ್ತೀವಿ, ಅವಳ ಬಗ್ಗೆ ತಿಳ್ಕೊತೀವಿ ಅಂದಾಗ ಅವಳು ಎಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ಲು ಅನ್ನೋದನ್ನು ನಾವಿಲ್ಲೇ ಈ ಒಂದು ಉದಾಹರಣೆ ಮೂಲಕ ಇಲ್ಲಿ ನಾವು ತಿಳ್ಕೋಬಹುದು. ಅದಕ್ಕೆ ಕೀರ್ತಿಶೇಷಳಾದಳು ಅಂದ್ರೆ ತನ್ನ ಹೆಸರನ್ನ ಅಮರವಾಗಿ ಉಳಿಸ್ಕೊಂಡು ಅನ್ನೋದನ್ನ ಇಲ್ಲೇ ತಿಳ್ಕೊತೀವಿ. ರನ್ನ ಮಹಾಕವಿಯುಗಳನ್ನು ದಾನ ಚಿಂತಾಮಣಿ ಎಂದು ಹಾಡಿ ಹೊಗಳಿದ್ದಾನೆ. ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂದು ಹೆಸರಿಟ್ಟು ಅಭಿಮಾನ ಮೆರೆದಿದ್ದಾನೆ. ನೋಡ್ರಿ, ಇವಳಿಗೆ ಒಂದು ಬಿರುದನ್ನ ಕೊಟ್ಟು, ಅಂದ್ರೆ ಇವಳಿಗೆ ಒಂದು ಹಾಡಿ ಹೊಗಳಿದ, ಏನಂತ ದಾನ ಚಿಂತಾಮಣಿ ಅಂತೇಳಿ ರನ್ನ ಇವಳನ್ನ ಹಾಡಿ ಹೊಗಳ್ತಾನ. ಅಷ್ಟೇ ಅಲ್ಲದೆ ತನ್ನ ಮಗಳಿಗೆ ಅತ್ತಿಮಬ್ಬೆ ಅಂತೇಳಿ ಅವಳ ಹೆಸರನ್ನು ಕೂಡ ಇಟ್ಟು ಅವಳ ಮೇಲಿನ ಒಂದು ಅಭಿಮಾನವನ್ನು ಕೂಡ ಇಲ್ಲಿ ರನ್ನ ಮಹಾಕವಿ ಮೆರಿತಾನ. ಇನ್ನ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಏನ್ ಮಾಡ್ತೈತಿ, ಅತ್ತಿಮಬ್ಬೆಯ ಸ್ಮರಣಾರ್ಥ ಉತ್ತಮ ಸಾಧನೆಗೈದ ಮಹಿಳಾ ಸಾಹಿತಿಗೆ ಅತ್ತಿಮಬ್ಬೆ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದೆ. ಈ ಉತ್ತಮ ಒಂದು ಮಹಿಳಾ ಸಾಹಿತಿಗೆ, ಸಾಹಿತ್ಯದಲ್ಲಿ ಯಾರು ಉತ್ತಮವಾಗಿ ಬರವಣಿಗೆಯನ್ನು ಮಾಡ್ತಾರ, ಹೆಸರನ್ನು ಗಳಿಸ್ತಾರ ಅಂಥವರಿಗೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಅತ್ತಿಮಬ್ಬೆ ಪ್ರಶಸ್ತಿಯನ್ನು ನೀಡಿ ಗೌರವವನ್ನು ಸಲ್ಲಿಸ್ಕೊತಾ ಬಂದಿದೆ. ಅನೇಕ ಜನರು ಈ ನಮ್ಮ ಅತ್ತಿಮಬ್ಬೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ದಾನಶೂರೆಯ ದಿವ್ಯಾದರ್ಶ ಅನುಪಮ ಅನನ್ಯ. ಈ ದಾನಶೂರೆಯ ದಿವ್ಯಾದರ್ಶ, ದಾನಶೂರೆ ಇವಳ ಒಂದು ಆದರ್ಶ ನಮಗೆಲ್ಲ ಒಂದು ಆದರ್ಶವಾಗಿರಲಿ. ಅನುಪಮ ಅಂದ್ರೆ ಯಾವಾಗಲೂ ಈ ಒಂದು ಅವಳ ಮಾಡಿದಂಥ ಸಾಧನೆಯನ್ನ, ಅವಳು ಮಾಡಿದಂಥ ಒಂದು ದಯವನ್ನು ಎಲ್ಲವನ್ನ ನಾವು ಕೂಡ ಆದರ್ಶವಾಗಿ ಇಟ್ಕೋಬೇಕು. ಅದು ಯಾವಾಗಲೂ ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಇಲ್ಲಿ ನಮ್ಗೆ ಲೇಖಕರು ಹೇಳ್ಕೊಡ್ತಾರೆ. ಅರ್ಥ ಆಯ್ತಲ್ಲ ಮಕ್ಕಳ ಪಾಠ ಇದು? ನೀವು ಕೂಡ ಈ ಪಾಠವನ್ನ ಒಂದು ಎರಡು ಮೂರು ಸಲ ಓದಿದ್ರಿ ಅಂದ್ರೆ ಅದು ನಿಮ್ಗೆ ಸರಿಯಾಗಿ ಅರ್ಥ ಆಗ್ತೈತಿ. ಅಥವಾ ಈ ವಿಡಿಯೋವನ್ನು ನೋಡಿದ್ರು ಕೂಡ ನಿಮ್ಗೆ ಒಮ್ಮೆ ತಿಳಿಲಿಲ್ಲ ಅಂದ್ರೆ ಒಂದು ಎರಡು ಮೂರು ಸತಿ ಅದು ರಿಪೀಟ್ ಮಾಡಿ ನೋಡ್ರಿ. ಅಂದಾಗ ಈ ಒಂದು ಏನು ನಾವು ಪಾಠವನ್ನು ನಿಮ್ಗೆ ಹೇಳಿರ್ತೀವಿ ಆ ಪಾಠ ಕೂಡ ನಿಮ್ಗೆ ಅರ್ಥ ಆಗ್ತೈತಿ. ಇನ್ನು ಕೊಟ್ಟಂಥ ಹೋಮ್ವರ್ಕ್ ಕೂಡ ನೀವು ಬರೆದಿರ್ತದೆ.
ಅತ್ತಿಮಬ್ಬೆ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗುತ್ತದೆ? ಅತ್ತಿಮಬ್ಬೆಯ ಮಹಾಬಯಕೆ ಏನಾಗಿತ್ತು? ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿರ್ರಿ. ಈ ಪಾಠದ ವಿಡಿಯೋವನ್ನು ನೀವು ವಾಚ್ ಮಾಡಿರಿ. ನಿಮಗೆ ಏನಾದರೂ ಪ್ರಶ್ನೆಗಳನ್ನು ಕೇಳೋದಿತ್ತಂದ್ರೆ ನಾವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿವಲ್ಲ, ಆ ಒಂದು ನಂಬರಿಗೆ ಈವ್ನಿಂಗ್ ಫೈವ್ ಟು ಸೆವೆನ್ ಒಳಗೆ ನೀವು ಕಾಲ್ ಮಾಡಿ ನೀವು ಏನಾದರೂ ಕ್ವಶನ್ಗಳನ್ನು ಕೇಳೋದಿದ್ರೆ ಕೇಳ್ಬೋದು. Thank you.